Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಇಲ್ಲ ಅಂದರೆ ನಿಮಗೇನು ಅರ್ಥ ಆಗಲ್ಲ. ನಾನು ಇವತ್ತು ನನ್ನ ಗಾರ್ಡನ್ನಲ್ಲಿ ಇಷ್ಟೊಂದು ಮೊಗ್ಗು ಹೂ ತುಂಬಿಕೊಳ್ಳಲು, ಗಿಡ ಇಷ್ಟು ಚೆನ್ನಾಗಿ ಬರಲು ಒಂದು ಅಮೃತವನ್ನು ಹಾಕಿದ್ದಾರೆ. ಅದರ ತಯಾರಿಕೆ ಹೇಗೆ ಮಾಡಿದ್ದಾರೆ ನೋಡೋಣ. ಇದಕ್ಕೆ ಬೇಕಾಗುವ ವಸ್ತುಗಳು: ನಾಟಿ ಹಸುವಿನ ಸಗಣಿ, ನಾಟಿ ಹಸುವಿನ ಗಂಜಲ, ಕಡಲೆ ಹಿಟ್ಟು, ಹುತ್ತದ ಮಣ್ಣು, ಬೆಲ್ಲ ಮತ್ತು ಟೀ ಪೌಡರ್ ಇವೆಲ್ಲ ಹಾಕಿ ಒಂದು ಅಮೃತವನ್ನು ತಯಾರು ಮಾಡಿದ್ದೇವೆ. ಅದನ್ನು ಹದಿನೈದು ದಿನದ ನಂತರ ಈಗ ಆ ಅಮೃತ ಹೇಗೆ ತಯಾರಾಗಿದೆ ನೋಡೋಣ. ತಯಾರಾಗಿದೆ. ಈ ಲಿಕ್ವಿಡನ್ನು ಹತ್ತು ಲೀಟರ್ ನೀರಿಗೆ ಒಂದು ಲೀಟರ್ ಸೇರಿಸಿ ಪ್ರತಿಯೊಂದು ಗಿಡಗಳಿಗೂ ಕೊಡುತ್ತಿದ್ದೇವೆ. ದಾಸವಾಳ ಗಿಡದಲ್ಲಿ ಮೊಗ್ಗು ಹೂಗಳಿಂದ ತುಂಬಿವೆ ನೋ. ಕೊಡುವ ಮೊದಲು ಬುಡದ ಮಣ್ಣನ್ನು ಲೂಸ್ ಮಾಡಬೇಕು. ಯಾವುದೇ ಲಿಕ್ವಿಡ್ ಕೊಡುವಾಗಲೂ ಬುಡದ ಮಣ್ಣನ್ನು ಲೂಸ್ ಮಾಡಿ ಕೊಟ್ಟರೆ ಬೇರಿನ ಬುಡಕ್ಕೆ ಇಳಿಯುತ್ತದೆ. ಹಾಗೂ ಸೇವಂತಿಗೆ ಗಿಡ, ಗುಲಾಬಿ ಗಿಡ ಎಲ್ಲದಕ್ಕೂ, ತರಕಾರಿ ಗಿಡಗಳಿಗೂ ಕೂಡ ಕೊಡಬಹುದು. ಈ ಲಿಕ್ವಿಡ್ ಹಾಕುವುದರಿಂದ ಗಿಡಗಳು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತವೆ. ಹಾಗಾಗಿ ಇದು ಗಿಡಗಳಿಗೆ ಅಮೃತ ಅಲ್ಲ, ಜೀವಾಮೃತ ಎಂದೇ ಹೇಳಬಹುದು. ನಮ್ಮ ಗಾರ್ಡನ್ನಲ್ಲಿ ಅದರಿಂದಲೇ ಗಿಡಗಳು ತುಂಬ ಚೆನ್ನಾಗಿ ಇವೆ. ಗಿಡಗಳಿಗೆ ಯಾವಾಗಲೂ ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಈ ರೀತಿಯಾಗಿ ಗಿಡಗಳಿಗೆ ಲಿಕ್ ಮಾಡಿ ಕೊಡಬೇಕು. ಆಗ ಗಿಡಗಳು ಚೆನ್ನಾಗಿ ಇರುತ್ತವೆ. ಮಳೆ ಇದ್ದ ಕಾರಣ ಲೇಟಾಗಿ ಈ ಅಮೃತವನ್ನು ಕೊಡುತ್ತಿದ್ದೇನೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.